ಜೀವಿತಕ್ಕೆ ಕಾಲಿಟ್ಟಿರುವಂತ ನಾವುಗಳು ಅದ್ಭುತವಾದಂತ ಜೀವಿತಕ್ಕೆ ಬಂದಿದ್ದೇವೆ. ಕ್ರಿಸ್ತಿಯ ಜೀವಿತಕ್ಕೆ ಕಾಲಿಟ್ಟಿರುವಂತ ನೀನು ಈ ಮನುಷ್ಯನ ಕಲ್ಪನೆಗೂ ಅವರ ಜ್ಞಾನಕ್ಕೂ ನಿಲುಕದೇ ಇರುವಂತ ಒಂದು ಸತ್ಯ ಸಂಗತಿ ಏನಂತಂದ್ರೆ, ಮನುಷ್ಯನ ಬುದ್ಧಿಗೆ ಅಥವಾ ಮನುಷ್ಯನ ವಿವೇಕಕ್ಕೆ, ಮನುಷ್ಯನ ಜ್ಞಾನಕ್ಕೆ ಬರಬೇಕಾಗಿರುವಂತ ಅದ್ಭುತವಾದಂತ ಒಂದು ಸಂಗತಿ ಏನಂತಂದ್ರೆ, ನಾನು ಈ ಲೋಕವನ್ನ ಬಿಟ್ಟು ಹೋಗ್ಬೇಕು. ಪ್ರತಿಯೊಬ್ಬ ಮನುಷ್ಯ, ನೀನ್ ಯಾರೇ ಆಗಿರು, ನೀನ್ ತಿಳ್ಕೊಳ್ಬೇಕಾಗಿದ್ದಂತ ಒಂದು ಸತ್ಯವಾದಂತ ಸಂಗತಿ ಏನಂತಂದ್ರೆ, ನೀನು ಈ ಲೋಕವನ್ನ ಬಿಟ್ಟು ಹೋಗ್ಬೇಕು. ಶಾಶ್ವತವಾಗಿ ಯಾರು ಈ ಲೋಕದಲ್ಲಿ ಇರಲ್ಲ, ಶಾಶ್ವತವಾಗಿ ಲೋಕದಲ್ಲಿ ಯಾರು ಜೀವಿಸಲ್ಲ. ಹಾಗಿರುವಾಗ ಯಾಕೆ ದೇವರು ನಮಗೆ ವರ್ಷಗಳನ್ನ ಕೊಡ್ತಾನೆ? ಯಾಕೆ ದೇವರು ನಮಗೆ ತಿಂಗಳುಗಳನ್ನ ಕೊಡ್ತಾನೆ? ಯಾಕೆ ಅನೇಕ ವರ್ಷಗಳು ಮನುಷ್ಯನ ಬದುಕಿ ಈ ಲೋಕ ಬಿಟ್ಟು ಹೋಗ್ತಾನೆ ಅಂತಂದ್ರೆ, ಈ ಲೋಕದಲ್ಲಿ ಜೀವಿಸುವಷ್ಟು ಕಾಲ ತನ್ನ ನಿರ್ಮಾಣಿಕನಾದಂತ ದೇವರನ್ನ, ತನ್ನ ಸೃಷ್ಟಿಕರ್ತನಾದ ದೇವರನ್ನ, ತನ್ನ ರಕ್ಷಕನಾದ ದೇವರನ್ನ ಕಂಡುಕೊಂಡು, ತನ್ನ ನಿರ್ಮಾಣಿಕನಾದ ದೇವರಿಗೆ ಭಯಭಕ್ತಿಯಿಂದ ನಡೆದುಕೊಳ್ಳುತ್ತಾ, ತನ್ನ ನಿರ್ಮಾಣಿಕನಾದ ದೇವರಿಗೆ ತನ್ನ ಜೀವಿತವನ್ನು ಒಪ್ಪಿಸಿಕೊಟ್ಟು ನಿತ್ಯ ಜೀವಕ್ಕೆ ಅವನು ಹೋಗ್ಬೇಕು. ನಿತ್ಯತ್ವದ ದೇವರ ಕಡೆಗೆ ತಿರುಗಿಕೊಂಡು ನಿತ್ಯತ್ವದ ದೇವರ ಬಳಿ ವಾಸಿಸುವುದಕ್ಕಾಗಿ ದೇವರು ನಮಗೆ ಅವಕಾಶಗಳನ್ನ ಕೊಟ್ಟಿದ್ದಾನೆ, ದೇವರು ನಮಗೆ ವರ್ಷಗಳನ್ನ ಕೊಟ್ಟಿದ್ದಾನೆ, ದೇವರು ನಮಗೆ ದಿನಗಳನ್ನ ಕೊಟ್ಟಿದ್ದಾನೆ. ಸೊ ಹಾಗಾಗಿ ವರ್ಷಗಳು, ದಿನಗಳು ದೇವರು ನಿನಗೆ ಕೊಟ್ಟಿರುವಂತದ್ದು ನಿನ್ನ ನಿತ್ಯತ್ವದ ದೇವರನ್ನ ಕಂಡುಕೊಳ್ಳುವುದಕ್ಕಾಗಿ. ಲೋಕವು ವ್ಯರ್ಥವಾಗಿದೆ, ಪ್ರಪಂಚ ವ್ಯರ್ಥತ್ವದಲ್ಲಿದೆ, ಏನೂ ಇಲ್ಲ, ಬರೀ ಶೂನ್ಯ, ಜೀವನನೇ ಶೂನ್ಯ. ಆದ್ರಿಂದ ಆರ್ಭಟ ಮಾಡ್ತಾ ಇದ್ದೀವಿ. ಜೀವನ ಬರೀ ಶೂನ್ಯದಲ್ಲಿದೆ, ಏನೂ ಇಲ್ಲ. Nothing is there in the world, everything is vanity. But ನರಮನುಷ್ಯನು ಅರ್ಥ ಮಾಡಿಕೊಳ್ಳದೆ ಜ್ಞಾನಹೀನನಾಗಿ ವಿವೇಕಹೀನನಾಗಿ ನಡೀತಾ ಇರೋದು ಏನಕ್ಕೆ ಅಂತಂದ್ರೆ, ಲೋಕದಲ್ಲಿರುವಂತ ಐಶ್ವರ್ಯ, ಲೋಕದಲ್ಲಿರುವಂತ ಆಡಂಬರ, ಲೋಕದಲ್ಲಿರುವಂತ ಆಶಾಪಾಶಗಳು, ಲೋಕದಲ್ಲಿರುವಂತ ಎಲ್ಲವುಗಳನ್ನ ಅನುಭವಿಸುತ್ತಾ ಇದೇ ನನ್ನ ಜೀವನ ಅಂದುಕೊಳ್ಳುವಂತ ಭ್ರಮೆಯಲ್ಲಿ ಬದುಕ್ತಾ ಇರೋದ್ರಿಂದ, ಇದೇ ನನ್ನ ಬದುಕು ಅನ್ನುವಂತ ಭ್ರಮೆಯಲ್ಲಿ ಬದುಕ್ತಾ ಇರೋದ್ರಿಂದ ಮನುಷ್ಯನು ಇವತ್ತಿನ ದಿನ ದೇವರ ಸಾನ್ನಿಧ್ಯದಿಂದ ದೂರ ಓಡ್ತಾ ಇದ್ದಾನೆ, ದೇವರ ಸಮ್ಮುಖದಿಂದ ದೂರ ಓಡ್ತಾ ಇದ್ದಾನೆ. Nothing is there, everything is vanity. ನಾನು ಯಾವಾಗ್ಲೂ ಕುತ್ಕೊಂಡು ನಾನು ಯೋಚನೆ ಮಾಡ್ತೀನಿ, ನಾನು ಹುಟ್ಟಿದಂತಿನಿಂದ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲ್ಲ, ನಾನು ಹುಟ್ಟಿದಂತ ಯೋಚನೆ ಮಾಡ್ತಾ, ನಾನು ಹುಟ್ಟಿದ್ದೇನೆ, ಮಗುವಾಗಿ ಬಂದೆ, ದೊಡ್ಡವನಾದೆ, ಪ್ರಾಯಸ್ಥನಾದೆ, ಯವನಸ್ಥನಿಂದ ಪ್ರಾಯಸ್ಥನಾದೆ.
ನೋಡಿ, ಸಿಂಪಲ್ ಲೈಫ್ ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡ್ರೆ ಅಹಂಕಾರ ಪಡಲ್ಲ, ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡ್ರೆ ಸೌಂದರ್ಯದಲ್ಲಿ ಹೆಚ್ಚಳ ಪಡಲ್ಲ, ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡ್ರೆ ತಪ್ಪು ಮಾಡಲ್ಲ, ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡ್ರೆ ಈ ಜೀವನ ಇಷ್ಟೇನಾ, ಇಷ್ಟೇನ ಜೀವನ, ಇಷ್ಟಕ್ಕೆ ನಾನು ಹಿಂಗ ಆಡ್ತಾ ಇದ್ದೀನ, ಇಷ್ಟೇನ ಜೀವನ, ಇಷ್ಟೇನ ಬದುಕು ಅಂತ ಒಂದು ಸಾರಿ ಅನ್ಸ್ಬಿಟ್ರೆ ಮನುಷ್ಯ ಚೆನ್ನಾಗಿ ನಡೀತಾನೆ. ಮಗುವಾಗಿ ಬರ್ತೀವಿ, ಬಾಲ್ಯದಲ್ಲಿ ಬೆಳಿತೀವಿ, ಯವನಸ್ಥರಾಗ್ತೀವಿ, ಪ್ರಾಯಸ್ಥರಾಗ್ತೀವಿ, ಮದುವೆ ಆಗ್ತೀವಿ, ಅದಾದ ಮೇಲೆ ಸಂಸಾರಿಗಸ್ಥರಾಗಿ ಮಕ್ಕಳಾಗ್ತಾರೆ, ಮೊಮ್ಮಕ್ಕಳಾಗ್ತಾರೆ, ಆಮೇಲೆ ವಯಸ್ಸಾದ್ಮೇಲೆ ಸತ್ತೋಗ್ತೀವಿ. ಆ ಇಷ್ಟೇ ಶೂನ್ಯವಾದ ಜೀವನಕ್ಕೆ, ಇಷ್ಟು ಕೇವಲವಾದಂತ ಬದುಕಿಗೆ, ಇಷ್ಟು ಬೆಲೆ ಇಲ್ಲದಿರುವಂತ ಜೀವಿತಕ್ಕೆ ಮನುಷ್ಯ ಅಹಂಕಾರ ಪಡ್ತಾ ಇದ್ದಾನೆ, ಅಹಂಭಾವ ಪಡ್ತಾ ಇದ್ದಾನೆ, ಸೌಂದರ್ಯದಲ್ಲಿ ಹೆಚ್ಚಳ ಪಡ್ತಾ ಇದ್ದಾನೆ. ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಂದ ಓಡ್ತಾ ಇದ್ದಾರೆ, ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಂದ ಓಡ್ತಾ ಇದ್ದಾರೆ, ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆಗಳಿಂದ ಓಡ್ತಾ ಇದ್ದಾರೆ, ಐಶ್ವರ್ಯದಿಂದ ಓಡುವುದಕ್ಕಾಗಿ ಜನರನ್ನ ಸ ಕೊಲ್ಲುವುದಕ್ಕೂ ಪ್ರಯತ್ನಿಸ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಮನುಷ್ಯ ಏನು ಅಲ್ಲದ ಪಶುಗಳ ಪರಿಸ್ಥಿತಿಗೆ ಬಂದು ಮಣ್ಣಿಗೆ ಮಣ್ಣಾಗಿ ಹೋಗ್ತಾನೆ. ತನ್ನ ಆತ್ಮವು ನಿತ್ಯ ಸ್ವರೂಪನಾದ ದೇವರ ಬಳಿಗೆ ಹೋಗ್ತಾನೆ. ಆದುದರಿಂದ ಇಷ್ಟು ಶೂನ್ಯವಾದ ಜೀವನದಲ್ಲಿ ಯಾಕೆ ಆಡಂಬರ, ಯಾಕೆ ಅಹಂಕಾರ, ಯಾಕೆ ಜೀವನದಲ್ಲಿ ಇಷ್ಟೊಂದು ಶೂನ್ಯ? ಆದುದರಿಂದ ಬದುಕಿರುವ ದಿನಗಳಲ್ಲೆಲ್ಲ ಯೇಸುವಿಗಾಗಿ ಜೀವಿಸು. ಬದುಕಿರುವ ದಿನಗಳಲ್ಲೆಲ್ಲ ನಿನ್ನ ನಿರ್ಮಾಣಿಕನಾದ ದೇವರಿಗೆ ಭಯಭಕ್ತಿಯಿಂದ ನಡಿ, ನಿನ್ನ ನಿರ್ಮಾಣಿಕನಾದ ದೇವರಿಗೆ ಸಭ್ಯತೆಯಿಂದ ನಡೆದುಕೋ, ಸಭ್ಯತೆ ಜೀವಿತವನ್ನ ಜೀವಿಸು, ಒಳ್ಳೆ ಜೀವಿತವನ್ನ ಜೀವಿಸು, ಗುಣಗಳನ್ನ ಬದಲಾಯಿಸಿಕೊ, ಒಳ್ಳೆಯ ಗುಣ ನಡತೆಯನ್ನ, ಒಳ್ಳೆಯ ಜೀವಿತವನ್ನ ಜೀವಿಸಿಕೊಂಡು ಮುಂದೆ ಸಾಗು. ಎಲ್ಲ ಶೂನ್ಯದಲ್ಲಿದೆ. ಶೂನ್ಯವಾದ ಈ ಬದುಕಿನಲ್ಲಿ ನಶ್ವರವಾದದನ್ನ ಹಿಂಬಾಲಿಸಬೇಡ, ಶೂನ್ಯವಾದದನ್ನ ಹಿಂಬಾಲಿಸಬೇಡ, ಮೋಸಕರವಾದದನ್ನ ಹಿಂಬಾಲಿಸಬೇಡ. ಹಿಂಬಾಲಿಸಬೇಕಾಗಿದ್ದು ಒಬ್ಬನನ್ನೇ, ನಿನ್ನ ಸೃಷ್ಟಿಕರ್ತನನ್ನ, ಒಬ್ಬನನ್ನೇ ನಿನ್ನ ನಿರ್ಮಾಣಿಕನನ್ನ, ಒಬ್ಬನನ್ನೇ ನಿನ್ನ ದೇವರನ್ನ, ಒಬ್ಬನನ್ನೇ ನಿನಗಾಗಿ ನಿನ್ನನ್ನ ನರಕದ ಯಾತನೆಗೆ ಬಿಡದೆ ಪರಲೋಕಕ್ಕೆ ನಿನ್ನನ್ನ ಕಳಿಸುವುದಕ್ಕೋಸ್ಕರ ತನ್ನನ್ನೇ ಅರ್ಪಿಸಿದ ಸೃಷ್ಟಿಕರ್ತನನ್ನ ಅರಿತು ಆತನಿಗಾಗಿ ಭಯಭಕ್ತಿಯಿಂದ ಜೀವಿಸು. ಇಷ್ಟೇ ಮನುಷ್ಯನಿಗೆ ನೇಮಿಸಿರುವಂತಹ ಜೀವಿತ ಕಾಲ.